ಸರ್ಕಾರಕ್ಕೆ ಏಳು ಧಿಕ್ಕಾರ. ವಿರೋಧಿ ರಾಜ್ಯಪಾಲರಿಗೆ ಏಳು ಧಿಕ್ಕಾರ. ಜೆಡಿಎಸ್ ಸರ್ಕಾರಕ್ಕೆ ಏಳು ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಏಳು ಧಿಕ್ಕಾರ. ಭ್ರಷ್ಟ ಬಿಜೆಪಿ ಜೆಡಿಎಸ್ ಸರ್ಕಾರಕ್ಕೆ ಏಳು ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭ್ರಷ್ಟ ಬಿಜೆಪಿ ಜೆಡಿಎಸ್ ಸರ್ಕಾರಕ್ಕೆ ಏಳು ಧಿಕ್ಕಾರ. ಭ್ರಷ್ಟ ಬಿಜೆಪಿ ಜೆಡಿಎಸ್ ಸರ್ಕಾರಕ್ಕೆ ಏಳು ಧಿಕ್ಕಾರ. ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ನಮ್ಮ ಮಾನ್ಯ ರಾಜ್ಯಪಾಲರು ಯಾವುದೋ ಕುಂಟು ನೆಪ ಇಟ್ಕೊಂಡು ಮಾನ್ಯ ಸಿದ್ದರಾಮಯ್ಯ ಅವರನ್ನ ಪದಚ್ಯುತಗೊಳಿಸೋದಕ್ಕೆ, ಅವರಿಗೆ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ಜರುಗಿಸೋದಕ್ಕೆ ಅವರು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥದ್ದು ಅಸಂವಿಧಾನಿಕವಾಗಿ ಕೊಟ್ಟಿರ್ತಕ್ಕಂಥ ಆದೇಶದ ವಿರುದ್ಧ ನಾವು ಪ್ರತಿರೋಧವನ್ನ ವ್ಯಕ್ತಪಡಿಸೋಕ್ಕೆ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಗುಡಿಬಂಡೆ ತಾಲೂಕಿನಿಂದ ಎಲ್ಲರೂ ನಾವು ಬಂದಿದ್ದೀವಿ. ಇವರು ರಾಜ್ಯಪಾಲರು ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಮತ್ತು ಜೆ ಡಿ ಎಸ್ ಸರ್ಕಾರ ಮತ್ತು ಬಿಜೆಪಿ ಇಬ್ಬರು ಸೇರಿಕೊಂಡು ಅಸಂವಿಧಾನಿಕ ನಡೆಯನ್ನ ನಡ್ಕೊಳ್ಳೋದರ ಪ್ರೇರಕರಾಗಿ ಇವರು ಇವರ ಆದೇಶ ನೀಡಿದ್ದಾರೆ.
ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗಲಿದೆ. ಇದೀಗ ಹೋರಾಟದ ಹಾಡುಗಳನ್ನ.
ಆ ಆದೇಶವನ್ನು ನಾವು ಧಿಕ್ಕರಿಸಿ ಅದನ್ನು ವಾಪಸ್ ಪಡೆಯಬೇಕು. ನೀವು ಕೂಡಲೇ ರಾಜ್ಯಪಾಲರನ್ನ ನೀವು ವಾಪಸ್ ಕರ್ಸ್ಕೋಬೇಕಂತ ಒಕ್ಕೂರೆಲ್ಲ ಒತ್ತಾಯಕ್ಕೆ ನಾವೆಲ್ಲ ಕೂಡ ಫ್ರೀಡಂ ಪಾರ್ಕ್ ಅಂತಿಮ ತೀರ್ಪು ಕಾನೂನಾತ್ಮಕವಾಗಿ ನಾವು ಸ್ವಾಗತ ಮಾಡ್ತೀವಿ. ಆದರೆ ಇವರ ನಡೆ ಇದೆಯಲ್ಲ, ರಾಜ್ಯಪಾಲರ ನಡೆ, ಈಗಾಗಲೇ ಪೆಂಡಿಂಗ್ ಇರ್ತಕ್ಕಂಥ ಮಾನ್ಯ ಕುಮಾರಸ್ವಾಮಿ ಅವರ ಮೇಲೆ ಇರ್ತಕ್ಕಂಥ, ಮಾನ್ಯ ಯಡಿಯೂರಪ್ಪನ ಮಕ್ಕಳು, ಯಡಿಯೂರಪ್ಪನ ಸಂಸಾರ ಮೇಲೆ ಇರ್ತಕ್ಕಂಥ, ಅವರ ಮುಂದೆ ಎಸ್ ಐ ಟಿ ನೀಡಿರ್ತಕ್ಕಂಥ ವರದಿಯನ್ನು ಬಿಟ್ಟು ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಒಂದು ಅರ್ಜಿ ಮೇರೆಗೆ ನೀವು ಕೇವಲ ಆತುರಾತುರವಾಗಿ ರಾಜಕೀಯ ಪ್ರೇರಿತ ಕೊಟ್ಟಿರೋದು ಬಹಳ ಕಾನೂನು ಬಾಹಿರ. ಹಾಗಾಗಿ ಅವರ ನಡೆಯನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಫ್ರೀಡಂ ಪಾರ್ಕ್ಗೆ ನಾವು ಬೆಂಬಲ ಬಂದಿದ್ದೀವಿ. ಜೈ ಭೀಮ್.